ನಾನು ಅಂದ್ಕೊಂಡಿದ್ದೆ ರಂಗಿ, ಇಂಥ ಒಂದು ಸಮಯ ಬಂದೇ ಬರುತ್ತೆ. ನಾನು ನಾಗಿಣಿ, ಈಗ ನಾಗಿಣಿಗೂ ನಾನು ಭಾಳ ಕೊಟ್ಟೆ. ಇವತ್ತು ಅವಳನ್ನೂ ಕೈ ಬಿಡಬಾರ್ದು, ಇವಳನ್ನೂ ಕೈ ಬಿಡಬಾರ್ದು. ನಾವು ಮೂವರು ಒಟ್ಟಿಗೆ ಒಂದು ಮನೇಲಿ ಸಂಸಾರ ಮಾಡಬೇಕು ಅಂಬೋದು ನನಗೆ ಭಾಳ ಆಸೆ ಇತ್ತು. ನಾನು ಅಂದ್ಕೊಂಡಿದ್ದೆ ಹಾಗೆ ಆಗುತ್ತೆ, ಈ ಆಸೆ ನನ್ನ ಆಸೆ ನೆರವೇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಅದು ಹಂಗೆ ಆಯಿತು. ನನಗೇನೋ ಭಾಳ ಖುಷಿ ಆಗ್ತೈತಿ ಇವಾಗ, ಒಂಥರ ಭಾಳ ಖುಷಿ ಆಗ್ತೈತೆ ಗೊತ್ತೇ ನೀವಿಬ್ಬರು ಒಂದಾಗಿದ್ದಕ್ಕೆ. ಅಯ್ಯೋ, ಹೆಂಗಿದ್ದವ್ರು ನೀವು ಹೆಂಗೆ ಆಗ್ಬಿಟ್ರಿ, ಹಿಂಗೆ ಇದ್ಕೊಂಡು ಹೋಗ್ಬಿಟ್ರೆ ಸಾಕು ನನಗೆ.
ನನ್ನ ತಂಗಿ ನಾಗಿಣಿ ಇಲ್ಲ ಅಂದಿದ್ರೆ 60 ಲಕ್ಷ ದುಡ್ಡು ನೀರ್ನಾಗ ಹೋಮ ಮಾಡ್ದಂಗೆ ಆಗೋದು. ಆ ಲಲಿತಮ್ಮಂಗೂ ಆ ಶೈಲಿಗೂ ನಾನು ನಂಬ್ತಾನೆ ಇರಲಿಲ್ಲ. ಇವರೇ ಕಳ್ತನ ಮಾಡ್ಯವ್ರೆ ಅಂತ ಯಾರು ಎಷ್ಟು ಹೇಳಿದ್ರು ನಾನು ನಂಬ್ತಾನೆ ಇರಲಿಲ್ಲ. ನಾಗಿಣಿ ಇರೋದಕ್ಕೆ ಅವ್ರನ್ನ ಕಳ್ಳರು ಅಂತೇಳಿ ಕಂಡಿಡಿದ್ಬಿಟ್ಲು. ನನಗೆ ಅದೇ ಇದ್ದಿದ್ದು. ಇವಾಗ ನಾನೇ ಕೆಟ್ಟಳು ಅನ್ನಿಸ್ಕೊಂಬದು, ಇವಳೇ ಮಾಡಿರಬೇಕು, ಹೊಲಕ್ಕೋಸ್ಕರ ಮನೆಗೋಸ್ಕರ ಇವಳೇ ಮಾಡಿರಬೇಕು, ಹೊಲ ಸಿಗ್ಲಿಲ್ವಲ್ಲ ಹೊಲ ಕೊಡಲಿಲ್ವಲ್ಲ ಅನ್ನೋ ಕಾರಣಕ್ಕೆ ನಾನು ಇವಾಗ ಎಷ್ಟು ಒಳ್ಳೆತನದಿಂದ ನಾನು ನಿಮಗೆ ಸೈನ್ ಹಾಕಿ ಒಳ್ಳೇದು ಮಾಡಿದ್ರು ಅದು ಕೆಟ್ಟದ್ದಾಗೋದಲ್ಲ, ಅದಕ್ಕೋಸ್ಕರ ನಾನು ಹಿಂಗೆ ಮಾಡಿದೆ. ಇವಾಗ ಎಲ್ಲನ ಒಂದು ಸೈಟ್ ನೋಡಿ ಮನೆ ಕಟ್ಕೊಂಬನ, ಎಲ್ಲನ ಒಂದು ಸೈಟ್ ತಗೊಬಿಡೋಣ, ತಕೊಂಡು ಮನೆ ಕಟ್ಕೊಂಬಕ್ಕಾಗುತ್ತೆ.
ಹ್ಞೂ, ನಮ್ಮ ಸ್ವಂತ ಮನೆ ಮಂಗೆ ಮಾಡ್ಕೊಂಡ್ರೆ ಸಾಕು. ಇವಾಗ ಸದ್ಯಕ್ಕೆ ಮನೆಯಾಗಿರೋಣ ಆಗುತ್ತೆ. ಆಮೇಲೆ ಎಲ್ಲನ ಸೈಟ್ ತಕೊಂಡು ಮನೆ ಕಟ್ಟಿ ನಾವು ಸ್ವಂತ ಮನೆಯಾಗಿರೋಕ್ಕಾಗುತ್ತೆ. ದುಡ್ಡಿದ್ರೆ ಇರಲ್ಲ, ಸುಮ್ಮನೆ ಮನೆ ಕಟ್ಕೊಂಡು ಚೆನ್ನಾಗಿರೋದು ನೋಡ್ಬೇಕಷ್ಟೇ.
ಹ್ಞೂ ಕಣಪ್ಪ, ನಾನು ಹಂಗೆ ಅನ್ಕೊಂಡಿರೋದು. ಎಲ್ಲನ ಒಂದಿಷ್ಟು ಜಾಗ ತಕೊಂಡು ಒಂದಿಷ್ಟು ಬೈಲಾಗೆ ಮನೆ ಕಟ್ಕೊಂಡು ಒಂದಿಷ್ಟು ಮನೆ ಮುಂದೆಲ್ಲ ಜಾಗಿರಂಗೆ ಈಗ 60 ಲಕ್ಷ ದುಡ್ಡನಾಗೆ ಒಂದು 3-4 ಲಕ್ಷಕ್ಕೆ ಸಿಗ್ತವೆ. ಒಂದು 3-4 ಲಕ್ಷಕ್ಕೆ ಹಳ್ಳಿ ಕಡೆಗೇನು ಸೈಟ್ಗಳು ಸಿಗ್ತವೆ. ಬೇಡ, ಒಂದು 5 ಲಕ್ಷಕ್ಕೆ ತಕೊಂಬೋದು, ಒಂದು 20-25 ಲಕ್ಷಕ್ಕೆ ಒಂದು ಮನೆ ಕಟ್ಕೊಂಬೋದು, ಒಂದು 20-25 ಲಕ್ಷದ ಇನ್ನು ಉಳ್ದಿರೋದೆಲ್ಲ ದುಡ್ಡು ಹಂಗೆ ಡೆಪಾಸಿಟ್ ಮಾಡ ಎಲ್ಲ ಹೆಂಗ ಇಕ್ಕೆಮನ ಜೀವನಕ್ಕೆ ಬೇಕಾಗುತ್ತೆ ಮುಂದೆ ಕಷ್ಟ ಸುಖ ಅಂದಾಗ. ಇಲ್ಲಾಂದರೆ ಆತನ ಸೈಟ್ ಕಿಟ್ ತಕೊಂಡು ಎಲ್ಲಾನು ಟೌನ್ಗಳಿಗೆಲ್ಲನೂ ಮನೆ ಕಟ್ಸೋದು, ಒಂದು 50 ಲಕ್ಷದ ಮನೆ ಕಟ್ಟಿಸ್ಬೋದು. ಆದರೆ ಇಲ್ಲಿ ಮನೆ ಕಟ್ಕೆವಾಗ ಫಸ್ಟ್ ನಾವು ಇರೋಕ್ಕೆ ಮನೆ ಬೇಕು. ಸಾಕು, ಸಿಂಪಲಾಗಿ ಕಟ್ಕೊಂಡ್ರೆ ಆತು ಹೇಳಕ್ಕೆ ಒಂದು 10 ಲಕ್ಷಕ್ಕೆ ಆಗಂಗೆ. ಹ್ಞೂ, ಸಿಂಪಲಾಗಿ ಕಟ್ಕೊಂಡು ಇನ್ನು ಉಳ್ದಿರೋ ದುಡ್ಡು ಎಲ್ಲಾನು ಟೌನ್ನಾಗೆ ಸೈಟ್ ತಕೊಂಡು ಮನೆ ಕಟ್ಟಿರೆ ಬಾಡಿಗೆ ಆದರೂ ದುಡಿತೈತೆ. ನಮ್ಮ ತಾಗ ಬೇರೆ ಒಂದಿಟ್ಟು ಐತೆ, ಅದು ಅದು ಹಾಕಿ ಬೇಕಾದ್ರೆ ಒಡವೆ ಗಿಡವೆ ಏನಾದರೂ ಮಾರಿ ನಾವು ಮನೆ ಕಟ್ಟಿದ್ರು ಅಲ್ಲಿ ದುಡ್ಕೋಬೋದು. ಅದೇ ಹಂಗೆ ಮಾಡಬೇಕು. ನಾನು ನೀನು ಇಬ್ಬರೂ ಸೇರಿಬಿಟ್ಟು ಅಲ್ಲೆಲ್ಲ ಸೈಟ್ ತಗೊಂಡು ಅಲ್ಲೇ ಮನೆ ಕಟ್ಟೋಣ. ಇಲ್ಲಿ ಸಿಂಪಲಾಗಿ ಕಟ್ಕೊಂಡ್ರೆ ಸಾಕು. ಚೆನ್ನಾಗಿ ಕಟ್ಟಬೇಕು ಅಂತ ನನಗೆ ಆಸೆ. ಏನಿರೋ ತಕ್ಕ ಒಂದು ಜೀವನ ಚೆನ್ನಾಗಿ ಕಟ್ಕೊಂಡು ಒಟ್ಟಿನಲ್ಲಿ ಇವಾಗಿನ ಕಾಲಕ್ಕೆ ತಕ್ಕನಂಗೆ ಕಟ್ಟಬೇಕು ಅಂತ. ಚೆನ್ನಾಗಂತಂದರೆ ಅಷ್ಟು ಬಿಡು ಆಡಂಬ್ರದ ಕಟ್ಟಬೇಕು ಅಂಬೋದೇನಿಲ್ಲ. ಏನೋ ಇವಾಗಿನ ಕಾಲಕ್ಕೆ ತಕ್ಕನಾಗೆ ಕಟ್ಟಿದ್ರೆ ಚೆನ್ನಾಗಿರುತ್ತೆ ಎಂಬುದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಕಣ್ಣಾಗಿನಿ. ಇವಾಗಿನ ಕಾಲಕ್ಕೆ ತಕ್ಕನಾಗಂದ್ರೆ ಒಂದು 15-20 ಲಕ್ಷ ಆಗುತ್ತೆ. ಕಟ್ಟಾನೇನು ಆಮೇಲೆ ಬೇರೆದೇನಾನ ಇದು ಮಾಡೋಕ್ಕಾಗುತ್ತಿಲ್ಲ ಅಂದರೆ ದುಡ್ಡು ಫಿಕ್ಸೆಡ್ ಮಾಡಿ ಇಕ್ಕಕ್ಕಾಗುತ್ತೆ. ಆಮೇಲೆ ಏನಾದ್ರು ಮಾಡೋಕ್ಕಾಗುತ್ತೆ. ಅದೇ ಸೈಟ್ಗೆ ತಗೊಂಡು ಸುಮ್ಮನೆ ಬಿಡ್ಕೊಂಬೋದು. ಮನೆ ಕಟ್ಟೋದೇನು ಬೇಕಾಗಲ್ಲ, ದಿನ ದಿನಕ್ಕೂ ದಿನ ದಿನಕ್ಕೂ ಜಾಸ್ತಿ ಆಗ್ತಿರ್ತಾವೆ ಅಷ್ಟೇ.
ನೋಡು ಇವಾಗ ಎಷ್ಟು ಚೆನ್ನಾಗಿದ್ದಾರೆ ಮೂವರು, ಹಿಂಗಿದ್ರೆ ಸಾಕು. ಏನಪ್ಪ ಅಂತಪ್ಪ, ನಿನಗೆ ಇವಾಗ ಖುಷಿ ಆತೇನ ಅಲ್ವೇ? ಭಾಳ ಸಂತೋಷ ಆಗಿರ್ಬೇಕು ಇವಾಗ.
ಹ್ಞೂ ಯಾಕ, ಭಾಳ ಖುಷಿ ಆಯ್ತು. ಹೆಂಗೋ ನನಗೇನಾನ ನಾಗಿಣಿ ಮತ್ತು ನಮ್ಮ ರಂಗಿ ಒಂದಾಗಿರೋದು ಭಾಳ ಖುಷಿಯಾಗ್ಬಿಡ್ತು. <laughs> ಹೆಂಗ ಬಿಡತ್ತ, ಒಂದಾದ್ರಲ್ಲ ಸೆನಕ್ಕಾದ್ರಲ್ಲ, ಅದೇ ಬೇಕಾಗಿದ್ದು ನನಗೆ. ಅಯ್ಯೋ, ನನಗೆ ಇವಳಿಗೂ ಮೋಸ ಮಾಡೋಕೆ ಇಷ್ಟಿರಲಿಲ್ಲ, ಇವಳಿಗೂ ಮೋಸ ಮಾಡೋಕೆ ಇಷ್ಟಿರಲಿಲ್ಲ. ನನಗಿಬ್ರು ನೋಡ್ಕೋಬೇಕು ಅಂಬೋದೇ ಆಸೆ ಇದ್ದಿದ್ದು. ಆದರೆ ಹೊಂದ್ಕೊಂಬ್ತಿರ್ಲಿಲ್ಲ. ಇವ್ರನ್ನ ಕಂಡ್ರೆ ಅವ್ರನ್ನ ಆಗ್ತಿರ್ಲಿಲ್ಲ. ಹೆಂಗ ನಾಗಿಣಿ ಹಂಗ ಒಂದು ಕಡೆಗೆ ಬರೋಳು, ಇವಳೊಂದು ಈಟ್ ನಮ್ಮ ರಂಗಮ್ಮ ಎಡ್ಸಿಗೆ ಹೋಗಾಳು. ಅದಕ್ಕೇನೆ ನಾನು ಅತ್ತ ಇನ್ನೇನು ಮಾಡೋಣ, ಚೆನ್ನಾಗಿ ಇತ್ಕೊಂಡು ಹೋಗೋಣ ಅಂತೇಳಿ ನಾನು ಹಂಗೆ ಇದ್ದೆ. ಹೆಂಗೋ ನಮ್ಮ ನಾಗಿಣಿ ಯಾವ ಹೊಲ ಬೇಡ ಯಾತ ಬೇಡ ಅಂತ ಸೈನ್ ಹಾಕ್ಬಿಡ್ತು. ಅದು ಯಾತ ಕೇಳಲಿಲ್ಲ, ಯಾತ ಏ ಯಾತ ಬೇಡಪ್ಪ ನಮಗೆ, ನೆಮ್ಮದಿಯಾಗಿರೋದು ನೋಡೋಣ ಅಂತ ಹೇಳಿ ಹೇಳ್ತು ನಮ್ಮ ನಾಗಿಣಿ. ಇವತ್ತು ಅದೇ ಒಳ್ಳೇದಾತು. ನೋಡಲ್ವೇ, ಇವರೇ ಸೇನಕ್ಕಾದರು ಇವತ್ತು ಹೆಂಗಿದ್ದಾರೆ, ಹೆಂಗಾಗ್ಬಿಟ್ರು.
ಹೆಂಗ ಒಂದೇ ಮನೆ ಚೆನ್ನಾಗಿದ್ರೆ ಸಾಕು ಹೇಳು. ಇವಾಗ ಚೆನ್ನಾಗಿದ್ರೆ ನೋಡ್ಬೋದು ಯಾರನ್ನೇ ಆತು, ಚೆನ್ನಾಗಿದ್ರೆ ಒಂಥರ ಚಂದ ನೋಡೋಕ್ಕೆ. ನನಗೂ ಅಷ್ಟೇ ಕಣೆ, ಒಬ್ಬಳೇ ಇದ್ದಿದ್ದು ಬೇಜಾರಾಗಿತ್ತು ಗಿರ್ಜಿಂಬೆ. ಇವಾಗ ನನಗೆ ಒಂಥರ ಸಮಾಧಾನ ಆದಂಗೆ ಆಯಿತು. ನಾನು ನಿನ್ ತಕ್ಕ ಬರೋಣ ಮಾತಾಡೋಕ್ಕೆ ಅಂತ ಅನ್ಕಂಡೆ, ಕೆಟ್ಟು ಬಿಟ್ಟು ತಕ್ಕ ಹೋಗೋಣ ಅಂತ. ಅವರು ಇದ್ದಿದ್ರೆ ಇವತ್ತು ಇವ್ರನ್ನೆಲ್ಲ ಮುಂದಿಕ್ಕಿದ್ರೆ ನಮ್ಮ ಕಿಟ್ಟು ನಮ್ಮ ಅಕ್ಕಯ್ಯನೆಲ್ಲನೇ ಇದ್ದಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ. ನಿಂತಾಗೂ ಮಾತಾಡಕ್ಕೆ ಬರೋಣ ಅನ್ಕಂಡೆ. ಕ್ಷಮಿಸ್ಬಿಡು ಗಿರ್ಜಿಂಬೆ, ನಮ್ಮ ನಡುವೆ ಏನು ನಡೆದಿದ್ರು ಅದನ್ನೆಲ್ಲ ಯಾತ ಮನಸ್ನಾಗ ಇಕ್ಕೆಂಬಕ್ಕೆ ಹೋಗ್ಬೇಡ. ಯಾರಿಗೇ ಆಗಲಿ ಮನೆಯಾಗೆ ಒಬ್ಬರೇ ಇದ್ದರೆ ಅಷ್ಟೇ ಕಣಕ ಬೇಜಾರಾದಂಗೆ ಆಗುತ್ತೆ ಯಾರಿಗೇ ಆಗಲಿ ಅಷ್ಟೇ. ಈಗ ಮನೆಯಾಗೆ ಯಾರೋ ಒಬ್ರು ಇಲ್ಲ ಅಂದ್ರೆ ನನಗೆ ನಮ್ಮ ಮನೆಯಾಗ ನಮ್ಮ ಅಯ್ಯಪ್ಪ ಇಲ್ಲ ಅಂದರೆ ಯಸೋ ಜನ ಇಲ್ಲ ಅಂಬಂಗೆ ಆಗುತ್ತೆ. ಎತ್ಲಾಗ ನಾವು ಹೋದ್ರೆ ಒಂದಿನ ಬರಲಿಲ್ಲ ಅಂದರೆ ಅಯ್ಯೋ ಯಸೋ ಜನ ಇಲ್ವಲ್ಲಪ್ಪ ಅಂಬಂಗೆ ಆಗುತ್ತೆ ಮನೆಯಾಗೆ. ಒಬ್ಬರೇ ಇರ್ಬೇಕಂದ್ರೆ ಅದ್ರಾಗ ಬೇಜಾರು. ನಮ್ಮ ಹುಡುಗಿಲ್ಲ ಅಂದ್ರೂ ನಮ್ಮ ಅಣ್ಣವ್ರ ಮನೆಯಾಗ ಏನೋ ಒಂದಿನ ಉಳ್ಕೊಂಡು ನಮ್ಮ ಹುಡುಗ ರಾತ್ರಿ ಹೊತ್ನಾಗ ಅಂದರೆ ನನ್ಗೆ ಅಲೇನೆ ಏನೋ ಒಂಥರ ಯಸೋ ಜನ ಇಲ್ಲ ಅಲ್ಲಪ್ಪ ನಮ್ಮ ಮನೆಯಾಗೆ ಅಂಬಂಗಾಗುತ್ತೆ. ಒಬ್ಬರೇ ಇರೋದು ಮನೆಯಾಗೆ ಭಾಳ ಕಷ್ಟ, ಒಂಥರ ಬಿಕೋ ಅನಿಸುತ್ತೆ. ಉಂಡೆ ಒಂದು ಬರಿರಲ್ಲ, ಯಾತು ಒಂಥರ ನೆಮ್ಮದಿನೇ ಇರಲ್ಲ ಒಬ್ಬರೇ ಇರ್ಬೇಕಂದ್ರೆ ಮನೆಯಾಗೆ. ಹ್ಞೂ ಮತ್ತೆ ಹೇಳ ಹಂಗೆ ಅನ್ಸೋದು. ಹೆಂಗ ಚೆನ್ನಾಗಿರಮ್ಮ. ಹ್ಞೂ ಇವಾಗ ಎದ್ದು ಗೊದ್ದಂಗೆ ನೀವು ಚೆನ್ನಾಗಿದ್ದೀರಾ. ಅದನ್ನೂ ಅಲ್ಲೇ ಮಾತಾಡ್ತಾರಂತೆ ಕಣೆ ರಂಗಿ. ಹ್ಞೂ ಅಲ್ಲಲ್ಲಿ ತಿನ್ನೋ ಶೈಲಿ ನೋಡೋಣ, ಯೋಸ್ತಿನ ಹಿಂಗೆ ಇರ್ತಾರೆ. ಹ್ಞೂ ನಮ್ಮ ಕಣ್ಣೆದ್ರಿಗೇನೆ ಇಬ್ಬರಳು ದೊಡ್ಡ ಜುಟ್ಟು ಇಟ್ಕೊಂಡು ಒಯ್ದಾಡ್ತಾರೆ. ನೋಡಂಥ ಟೈಮು ಬಂದೇ ಬರುತ್ತೆ. ಹ್ಞೂ ನೋಡ್ಬಂದು ತಡಿ, ಎರಡೇ ದಿನ. ಹ್ಞೂ ಇನ್ನು ಎರಡೇ ದಿನ ತಡಿ ನೋಡ್ಬಂತಿ ಹ್ಞೂ ತೈಯೋಳಿ ಮಾತಾಡ್ತಾರಂತೆ. ಹ್ಞೂ ಅಲ್ಲಲ್ಲಿ ತಿನ್ನೂ ಆ ಶೈಲಿ ಮಾತಾಡ್ಲಿ ಬಿಡು. ಹ್ಞೂ ಮಾತಾಡೋರ್ಗೇನು ಮೂಳಿಲ್ಲದ ನಾಲ್ಗೆ ಹೆಂಗೆ ಬೇಕಾದ್ರೂ ಮಾತಾಡುತ್ತೆ. ಹ್ಞೂ ಅವ್ರದ್ದು ನಾಲ್ಗೆ ಉದ್ದಕ್ಕೈತೆ, ಅದಕ್ಕೆ ಮಾತಾಡ್ತಾರೆ ಹೆಂಗೆ ಬೇಕಂಗೆ. ಥೂ ಅಯ್ಯೋ ಅವ್ರಿಗೇನು ಹೇಳ್ಬೇಕೋ ಏನೋ. ಅದೇ ಮತ್ತೆ ಅವ್ರಿಗೆ ಮಾಡೋಕ್ಕೆ ಬೇರೆ ಏನು ಕೆಲಸ ಇಲ್ಲ. ಕೆಲಸ ಇಲ್ದಾರೆ ಏನು ಮಾಡ್ತಾರೆ ಹೇಳು? ಹ್ಞೂ ಬರೀ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಇಂಥದ್ದು ಮಾಡ್ಕೊಂಡಿರ್ತಾರೆ. ಅವ್ರಿಗೆ ಏನು ಇಲ್ಲ ನೋಡು, ಬೇರೆದ್ರ ಬಗ್ಗೆ ಏನು ಸ್ವಲ್ಪನೂ ಅವ್ರಿಗೆ ಚಿಂತೆನೇ ಇಲ್ಲ, ಬರೀ ಕಂಡವ್ರ ಬಗ್ಗೆ ಚಿಂತೆ. ಹ್ಞೂ ಅವ್ರವ್ರ ಬಗ್ಗೆ ಅವರು ಯೋಚನೆ ಮಾಡಲ್ಲ, ಅವರು ಬರೀ ಕಂಡವ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಅದೇನೆ ಹಾಂ ನಾನಾಗ ಹಂಗೆ ಅಂದ್ಕೊಂಡು ನಾನು ಇವಾಗ ಅದಕ್ಕೆ ಯಾರ ಸುದ್ದಿಗೆ ಹೋಗಲ್ಲ ಕಣ್ಗಿರ್ಜಿಂಬೆ. ಈಗ ಸುಮ್ಮನೆ ಯಾಕೆ ಈ ಅಂತೂ ಕೆಟ್ಟಳು ಅನ್ನಿಸ್ಕೊಂಡಿದ್ದೀನಿ. ಎಲ್ಲರ ತಗೋ ಜಗಳ ಬರೀ ಅದೇ ಸಾಕಾಗಿತ್ತು ನನಗೆ. ಅದಕ್ಕೆ ಇನ್ಮೇಲೆ ಎಲ್ಲಾರ ತಗೋ ಚೆನ್ನಾಗಿರೋಣ ಅಂತ ನಾನು ಇವಾಗ ಯಾರು ಕೊಟ್ಟು ಜಗಳಕ್ಕೆ ಹೋಗಲ್ಲ. ಯಾರು ನನ್ನೇ ಒಂದು ಮಾತು ಅಂದ್ರೂ ನಾನು ಯಾರು ಕೊಟ್ಟು ಜಗಳಕ್ಕೆ ಹೋಗಲ್ಲ. ಹ್ಞೂ, ಮತ್ತೆ ಹೇಳು, ಯಾರು ಸುದ್ದಿಗೆ ಹೋದ್ರೆ ಏನು ಬಂದಂಗೆ? ನಮಗೇನು ಆದಾಯ ಬರಂಗೈತಾ? ಕಂಡವ್ರ ಬಗ್ಗೆ ಯೋಚನೆ ಮಾಡಿದಷ್ಟು ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ಕೊಂಡು ಚೆನ್ನಾಗಿರೋದು ನೋಡಬೇಕು. ಅಯ್ಯೋ ಬಿಡು, ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಯಾರು ಎಷ್ಟಾದರೂ ಮಾತಾಡ್ಲಿ ಹೇಳು. ಮೂವರು ಜೊತೆಗೆ ಇದ್ದಾರೆ, ಹಂಗೆ ಹಿಂಗೆ, ಇವ್ರಿಗೆ ಯಾಕೆ ನಾಚಿಕೆ ಆಗಲ್ಲ ಅಂತ ಏನೇನೋ ಮಾತಾಡ್ತಾರೆ. ಅದೆಲ್ಲ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ನೀವು ಮೂವರು ಸಂತೋಷವಾಗಿರೋದು ನೋಡ್ರಿ ಅಷ್ಟೇನೆ. ಅದೇ ಮತ್ತೆ ಈಗ ಗುದ್ದಾಡಿರ್ ಸಾಕು ಅಂತ ಆತಾತ ತಂದಿಕ್ತಾರೆ. ಹ್ಞೂ, ನಾಗಿಣಿ ಹಂಗೆ, ರಂಗಮ್ಮ ಹಿಂಗೆ ಅಂತೇಳಿ ಇಲ್ಲದ್ದು ಹೇಳ್ತಾರೆ. ಮಂತಪ್ಪ, ನಿನಗೂ ಹಂಗೇನೆ. ನೀನು ಅವಳನ್ನು ಚೆನ್ನಾಗಿ ಮಾತಾಡ್ಸು, ಇವಳನ್ನು ಚೆನ್ನಾಗಿ ಮಾತಾಡ್ಸು, ಅವಳ ತಗ ಚೆನ್ನಾಗಿರು, ಇವಳ ತಗ ಚೆನ್ನಾಗಿರು ಅಂತ ಹಿಂಗೆ ಹೇಳ್ಕೊಡ್ತಾರೆ ನಿನಗೆ. ನೀನು ಯಾತ ತಲೆ ಕೆಡಿಸಬೇಡ. ಏ ಯಪ್ಪನ ಯಾತ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ ಹೇಳು. ಹ್ಞೂ, ಯಾತನ ಅಯ್ಯಪ್ಪನ ಅಲೇನೆ ಏ ತೆಗಿ ಅಂತಾರೆ. ನಾನು ನಂಬ್ಕೊಂಡು ಇರೋದಲ್ಲ ಅಂತೇಳಿ ಅಯ್ಯಪ್ಪನ ಅಲೇನೆ ಯಾರ ಬಗ್ಗೆನೂ ಯಾತ ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ನಮ್ಮ ಅಯ್ಯಪ್ಪ ಗೊತ್ತೈತೆ ಯಾರ ತಗೆ ಹೆಂಗಿರ್ಬೇಕು ಅಂತ.
ನಾನು ಸೇನಕ್ಕಿರ್ತೀನಮ್ಮ, ನಿಮ್ದು ಹೆಂಗೆ ಉಸ್ರಿದೆ? ಎರಡು ಜಡವಂತಾಗೆ ಇದ್ದರೆ ಅದ್ರ ಕತೆನೇ ಬೇರೆ ಅಂತ ಹೇಳ್ತಾರಲ್ಲ ಹಂಗೆ. ಈಗ ನೀನು ಅದನ್ನೆಲ್ಲ ತಲೆಗೆ ಹಿಕ್ಕೆಮಕ್ಕೆ ಹೋಗ್ಬಾರ್ದು. ನಿನ್ನ ಪಾಡಿಗೆ ನೀನಾಯ್ತು, ನಿನ್ನ ಕೆಲಸ ಆಯ್ತು ಅಮ್ಮಂಗಿರ್ಬೇಕು ರಂಗಿ. ಹಾಂ, ನೀನು ಅಷ್ಟೇ, ನೀನು ಅಷ್ಟೇ. ಹಳೇದೆಲ್ಲ ಮರ್ತು ಬಿಡ್ರಿ. ಯಾರು ಜನ ಎಷ್ಟು ಮಾತಾಡೋರ್ ಬಗ್ಗೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ಹಳೇದು ಮರ್ತು ನಮ್ಮ ಪಾಡಿಗೆ ನಾವು ಚೆನ್ನಾಗಿರೋದು ನೋಡ್ಬೇಕಷ್ಟೇ.
ಹ್ಞೂ, ಸರಿ ಆಯ್ತು ಹೇಳು. ಹ್ಞೂ, ನಾವು ಆದಷ್ಟು ಚೆನ್ನಾಗಿರ್ಬೇಕು ಅಂತೇಳಿ ಜನ ಹಂಗಂದವ್ರಲ್ಲ ಮುಂಚೆಗೆ, ಅವ್ರ ಎದುರಿಗೆ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಅವ್ರ ಎದುರಿಗೆ ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ. ಹ್ಞೂ, ಯಾರು ಎಷ್ಟು ಮಾತಾಡ್ತಾರೆ ಮಾತಾಡಲಿ ಬಿಡು. ಮಾತಾಡೋರ್ಗೇನು ಮಾತಾಡ್ತಿರ್ತಾರೆ. ಇವಾಗ ಸೈಟ್ ತಗೊಂಡು ಇನ್ನು ಮನೆ ಕಟ್ಬೇಕು ನಾವು. ಹ್ಞೂ, ಮೂವರು ಒಂದೇ ಮನೆಗೆ ಬಂದ್ವಿನ್ನ ಸೈಟ್ ತಗೊಂಡು ಮನೆಗಿನ ಕಟ್ಟಿಸ್ಕೊಂಡು ನೆಮ್ಮದಿಗೆಲ್ಲ ಮನೆಗೆಲ್ಲ ಮಾಡ್ಕೊಂಡು ಚೆನ್ನಾಗಿ ಮೂವರು ಸಂತೋಷವಾಗಿ ಜೀವನ ಮಾಡಬೇಕು ನೆಮ್ಮದಿಯಾಗಿ. ಮತ್ತು ಅದಕ್ಕಿಂತ ನೆಮ್ಮದಿ ಬೇಕೆ? ಸಂತೋಷವಾಗಿ ಮನೆ ಕಟ್ಕೊಂಡು ನೆಮ್ಮದಿಗೆ ಮೂವರು ಚೆನ್ನಾಗಿರೋದು ನೋಡಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಮೂವರು ಒಂದೇ ಮನೆಗೆ ಬಂದ್ವಿ, ಎಲ್ಲರೂ ಒಂದಾಗಿದ್ದೀವಿ, ಸಂತೋಷವಾಗಿ ಇನ್ಮೇಲೆ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲ ನಿರ್ಧಾರ ಮಾಡ್ಕೊಂಡು ಇನ್ನು ಹೊಸ ಮನೆ ಕಟ್ಟೋ ಪ್ಲ್ಯಾನಿಂಗ್ ಮಾಡ್ಕೊಂಡು ಇನ್ನು ಮೂವರು ಮನೆ ಕಟ್ಕೊಂಡು ಚೆನ್ನಾಗಿರ್ಬೇಕು ಅಂತೇಳಿ ನಿರ್ಧಾರ ಮಾಡ್ಕೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.